ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನಾನು ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಇವತ್ತು ಹಾಗಲಕಾಯಿ ಅಡುಗೆ ಮಾಡಾಕತ್ತೀನಿ ನೋಡಿರಿ. ನಾನು ಸಿಂಪಲ್ಲಾಗಿ ಹೆಂಗೆ ಹಾಗಲಕಾಯಿ ಅಡುಗೆ ಮಾಡ್ಕೋಬೇಕಂತ ತೋರ್ಸ್ಲಾಕ್ತೀನಿ ನೋಡಿರಿ. ನಾನು ಹಾಗಲಕಾಯಿ ಅರ್ಧ ಕೆ ಜಿ ಹಾಗಲಕಾಯಿ ತೊಂದೀನಿ ರೀ. ಇದನ್ನು ಸ್ವಚ್ಛಂಗೆ ತೊಳ್ಕೊಂಬಂದೀನಿ ರೀ. ಸ್ವಚ್ಛಂಗೆ ತೊಳ್ಕೊಂಬಂದು ಈ ಥರ ನಡು ಹುಳ್ಕೊಂಡೀನಿ ನೋಡಿರಿ. ಈ ಥರ ಹುಳ್ಕೋಬೇಕು. ಈಗ ಶೇಂಗಾ ಮತ್ತು ಧನಿಯಾ, ಕೊತ್ ಜೀರಿಗೆ ಮತ್ತು ಅರ್ಶಿಣ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಶೇಂಗಾ ಧನಿಯಾ ಇವೆಲ್ಲ ಹುರ್ಕೊಂಡೀನಿ ರೀ. ಮತ್ತು ಇವು ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ ನೋಡಿರಿ. ಸಣ್ಣಾಗಿ ಪುಡಿ ಮಾಡ್ಕೊಂಬಂದೀನಿ. ಈಗ ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡೇನಿ ರೀ. ನೀವು ಕೊತ್ತಂಬರಿ ಇದ್ರೊಳಗೆ ಮಿಕ್ಸರ್ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಡ್ರು ಮಾಡ್ಕೊಬೋದು ರೀ, ಶೇಂಗಾ ಒಳಗೆ ಹಾಕಿ. ಇಲ್ಲಾಂದ್ರೆ ನಾವು ಮ್ಯಾಗ ಹಾಕೋತೀವಿ, ಪುಡಿ ಒಳಗೆ ಹಾಕೋತೀವಿ ಅಂದ್ರೂ ಹಾಕೋಬೋದು. ನಾನು ಪುಡಿ ಒಳಗೆ ಹಾಕೊಳಕ್ಕೆ ಇಟ್ಕೊಂಡೀನಿ ನೋಡಿರಿ. ನಾನು ನೆನಪಾರಿ ಹಾಗೆ ಪುಡಿ ಒಳಗೆ ಹಾಕ್ಕೋಬೇಕಂತಂದು ಇಟ್ಕೊಂಡೀನಿ ರೀ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಇದು ಪುಡಿ ಒಳಗೆ ಎಣ್ಣೆ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ನಂಗೆ ಉಪ್ಪು ಕಮ್ಮಿ ಇದ್ದಿತ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡೀನಿ ರೀ ಮ್ಯಾಗ. ಇದನ್ನ ಕಲಿಸೋಣ್ರಿ. ಕಲಿಸ್ಕೊಂಡು ಇದ್ರೊಳಗೆ ತುಂಬ್ಕೊಂಡು ನೋಡಿರಿ. ಈ ಥರ ನಾವು ಹುರ್ಕೊಂಡಿದ್ದು ನೋಡಿರಿ, ಅದ್ರೊಳಗೆ ಹಾಕೊಳ್ಳೋಣ್ರಿ. ಸ್ವಲ್ಪ ಎಳಿ ಎಳಿವು ಹಾಗಲಕಾಯಿ ಇದ್ರನ್ನ ಚೆನ್ನಾಗಿ ಆತೈತ್ರಿ. ಯಾಕಂದ್ರೆ ಸ್ವಲ್ಪ ಬಿರ್ಸಿದ್ದು ಅಂದ್ರೆ ಇದು ಆಗ್ತೈತಿ. ಅದಕ್ಕೆ ನಾ ಕೊತ್ತಂಬರಿ ಹಾಕಿನೂ ಹಾಕ್ಕೊಳಕತ್ತೀನಿ ನೋಡಿರಿ. ಇರ ಇದು ಆರೋಗ್ಯಕ್ಕೆ ಭಾಳ ಚಲೋ ರೀ. ಆಲ್ಮೋಸ್ಟ್ ಇದನ್ನ ಸುಗರ್ ಇದ್ದವ್ರ ಒಂದು ವಾರಕ್ಕೆ ಒಮ್ಮೆ ತಿನ್ಬೇಕು ರೀ. ಈಗ ಗ್ಯಾಸ್ ಹಚ್ಕೊಂಡು ನೋಡಿರಿ. ಹಚ್ಕೊಂಡು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಎಣ್ಣೆನೂ ಹಾಕ್ಕೊಂಡೀನಿ, ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಒಂದೊಂದಾಗಿ ಇಟ್ಕೊಳ್ಳೋಣ್ರಿ. ಜಾಸ್ತಿ ಹೊಳಸ್ಬಾರ್ದು. ಹೊಳಸ್ ನಾವು ಜಾಸ್ತಿ ಹೊಳಸೋದ್ರಿಂದ ಅದ್ರೊಳಗಿಂದ ಏನು ಮಸಾಲೆ ತುಂಬಿರ್ತೀವಿ ನೋಡಿರಿ, ಎಲ್ಲ ಕೆಳಗೆ ಬಿದ್ದ ಇದು ಆಗ್ತೈತಿ.
ಭಾಳ
ಅಂದ್ರೆ ರಾಡಿ ರಾಡಿ ಒಂಥರ ಆಗ್ಬಿಡ್ತೈತಿ.
ಫೋಟೋ ಮಾಡಬಿಟ್ಟೆ.
ಅದಕ್ಕೆ ಸ್ವಲ್ಪ ಒಂದೊಂದೇ ಚಮಚ ಆಗಷ್ಟು ಹಿಂಗೆ ಇದು ಮಾಡ್ಕೋಬೇಕು. ಚೆನ್ನಾಗಿ ಆಗ್ತೈತಿ. ಎಲ್ಲರೂ ತಿನ್ಬೇಕ್ರಿ ಇದು, ಆರೋಗ್ಯಕ್ಕೆ ಭಾಳ ಚಲೋ ಇದೆ. ವಾರದಾಗ ಒಂದು ಟೈಮ್ ಸುಗರ್ ಇದ್ದವ್ರಿಗೆ ಒಂದು ಟೈಮ್ರೆ ಮಾಡಿರ್ಬೇಕು.
ಒಂದು ಪ್ಲೇಟ್ ತೊಗೊಂಬ ಹೋಗ್ಬೇಕಾ ಮ್ಯಾಲ?
ಈಗ ನೀರು ಹಾಕ್ಕೊಳಕತ್ತೀನಿ ನೋಡಿರಿ.
ಹ್ಞೂ ಸರಿ.
ನೀರು ಹಾಕ್ಕೊಂಡು ಇದ್ರ ಮ್ಯಾಗ ಮುಚ್ಚಿದ್ದ ಒಟ್ಟೆ ತೆಗಿಬಾರ್ದು ರೀ. ತಳಗೆ ಸ್ವಲ್ಪ ಹೊತ್ಲತ್ತಂದ್ರೆ ತೆಗಿಬೇಕು ರೀ. ನಾನು ಸ್ವಲ್ಪ ನೀರು ಕಮ್ಮಿ ಬಿದ್ದಿತ್ತು ಮತ್ತು ನೀರು ಹಾಕ್ಕೊಂಡೀನಿ ರೀ.
ನಾ ಸ್ವಲ್ಪ ಕುದ್ದಿಲ್ಲ, ಕುದಿಲ್ಲ
ಈ ಥರ ಆಗೈತೆ ನೋಡಿರಿ. ಚೆನ್ನಾಗಿ ಆಗ್ತೈತಿ. ಮ್ಯಾ ತಳಗೆ ಸ್ವಲ್ಪ ಎಲ್ಲ ರಸ ಎಲ್ಲ ಅಟ್ಟಿಸ್ಬೇಕು ರೀ, ಆ ಥರ ಆಗಿರಬೇಕು.
ಚೆನ್ನಾಗೈತ್ರಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಹೊತ್ತೈತಿ ಅಡ್ಗೆ. ರೊಟ್ಟಿ ಜೊತೆನೂ ತಿನ್ಬೋದು ರೀ, ಒಬ್ಬೊಬ್ರು ಚಪಾತಿ ಜೊತೆನೂ ತಿನ್ಬೋದು. ಈಗ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಜೊತೆನೂ ತಿನ್ಬೋದು ರೀ. ಇದು ಇದು ಮೇನ್ ಸುಗರ್ ಇದ್ದವ್ರಿಗೆ ಚಲೋ ಇರ್ತೈತೆ ರೀ. ಈಗ ಎರಡು ನೂರ, ಮುನ್ನೂರ, ನಾಲ್ಕುನೂರ ಸುಗರ್ ಇರ್ತೈತೆ ನೋಡಿರಿ. ವಾರದಾಗ ಒಮ್ಮೆ ಒನ್ ಟೈಮ್ ರೀ ಈ ಥರ ಮಾಡ್ಕೊಂಡು ತಿಂದರೆ ತಿನ್ನೋದ್ರಿಂದ ನಿಮ್ಮ ಸುಗರು ಲೆವೆಲ್ ಬರ್ತೈತಿ. ಮತ್ತು ನೀವು ಸುಗರ್ ಕಂಟ್ರೋಲ್ ಜಾಸ್ತಿ ಅಂದ್ರೆ ಜಾಸ್ತಿ ಆಗಂಗಿಲ್ಲ. ಅದ್ರ ಸಲುವಾಗಿ ಈ ಥರ ಅಡ್ಗೆ ಮಾಡ್ಕೊಂಡು ತಿನ್ನಿರಿ. ಸುಗರ್ ಇದ್ದವರಾಗಲಿ ಇಲ್ಲಾರ್ದವರು ಆಗಲಿ ಚೆನ್ನಾಗಿರ್ತೈತಿ, ಆರೋಗ್ಯನೂ ಚಲೋ ಇರ್ತೈತಿ. ಅದಕ್ಕೆ ಉತ್ತರ ಕರ್ನಾಟಕದ ಅಡ್ಗಾಯಿ ರೀ ಇದು. ಬಿಜಾಪುರ ಸೈಡ ಈ ಥರ ಅಡ್ಗಾಯಿ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.